ನೆನ್ನೆ ಎಲ್ಲರೂ ನಿಮ್ಮ ನಿಮ್ಮ ಜೊತೆಗೆ ಎಲ್ಲರೂ ನಿಂತಿದ್ರಮ್ಮ.
ಧನ್ಯವಾದಗಳು ಹೇಳಿ. ಹ್ಞೂ ಹ್ಞೂ
ನಮ್ಮ ಸರ್ಕಾರದವರು ಕೂಡ ಅಷ್ಟು ಸಹಾಯ ಮಾಡಿದ್ರು, ನಮ್ಮ ಕಲಾವಿದರು, ನಮ್ಮ ಅಭಿಮಾನಿಗಳು.
ಹ್ಞೂ
ಅಮ್ಮ ಏನು ಹೇಳ್ತೀರಮ್ಮ?
ಅವರೆಲ್ಲ ನಮ್ಗೆ ಮಾಡಿದ್ರಂತ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಮ್ಮ.
ಇದೆಲ್ಲ ಅವರೇ ಡೊನೇಷನ್ ಸಿಗೋದು. ಮಕ್ಕಳುಗಳು ಅವ್ರು ಬರ್ದಿದ್ದ ಕತೆ ನೋಡಿ, ಅದರೊಳಗೆ ಒಂದು
ಸರಿ ಅಮ್ಮ.
ಇನ್ನೇನು ಇಲ್ಲ, ನಾವು ಹೇಳೋದು ಇನ್ನೇನಿಲ್ಲ.
ಒಂದಿಷ್ಟು ಮಂಡ್ಯ ರಮೇಶ್ ಅವ್ರದ್ದೇ ಪ್ಯಾಟರ್ನ್
ಅವರೇ ಹೋದರು ನನಗೆ ಅಲ್ವಾ.
ಹೌದಮ್ಮ.
ನನ್ನ ಆಸ್ತಿಯಲ್ಲೇ ಹೊರಟೋಯ್ತು.
ಅವರೆಲ್ಲ ನೋಡಿ
ನಮ್ಮದು ಲವ್ ಮ್ಯಾರೇಜು ಮಾಡಿಕೊಂಡು ಇಷ್ಟು ಐವತ್ತಾರು ಐವತ್ತೇಳು ವರ್ಷಕ್ಕೆ ಬಿಟ್ಟು ಅಷ್ಟೊತ್ತಿಗೆ ನಮಗಿಬ್ಬರಿಗೂ ಒಂದೇ ವಯಸ್ಸು, ಎಂಬತ್ತು ಒಂಬತ್ತು
ಫುಲ್ಲು ಮನುಷ್ಯರಿಗೆ ಏನೋ ಇದೆಯಲ್ಲ, ಅದರೆಲ್ಲ ಟ್ಯಾಗ್ ಇಟ್ಟಿರ್ತಾರೆ. ಒಳ್ಳೊಳ್ಳೆ ನಮ್ಮ ತಗೊಂಡು ಎಲ್ಲ
ಎಂಬತ್ನಾಲ್ಕು ವರ್ಷ ಅಲ್ವಮ್ಮ?
ಇಲ್ಲ ಎಂಬತ್ತು ಎಂಬತ್ತು ಇಬ್ಬರಿಗೂ ಅಷ್ಟೆ
ನೋಡಿ, ಇದು ಅವರದೇನೆ ಎಲ್ಲ ಡ್ರೆಸ್ಸಸ್ಸು
ಹ್ಞೂ, ಸರಿ ಸರಿ.
ಎಲ್ಲ ಆಯಿತು. ಜೀವನವನ್ನು ತಗೊಳ್ತು.
ಸನ್ಮಾನ ಮಾಡಿದ್ದು, ಅದು ಇದು ಇದು ಡ್ರೆಸ್ಸಸ್.
ಇನ್ನು ಮುಂದೆ ಹೇಗೆ ಅಂತ ನಾನು ನಾನು ನನ್ನ ಮಗಳು ಯೋಚನೆ ಮಾಡ್ತೀನಿ.
ಇದು ಮಾತ್ರ ನಾನು ಎಲ್ಲ ಡ್ರೆಸ್ಸಸ್
ನಮಗೆ ಕೊಡೋರು ಯಾರಿದ್ದಾರೆ, ಮಾಡೋರು ಯಾರಿದ್ದಾರೆ, ಇದನ್ನೆಲ್ಲ ನಾನು ಕೇಳ್ತೀನಿ ಅಲ್ವಾ. ನಾನು ಕಷ್ಟ ಹೇಳ್ಕೊತೀನಿ.
ಹೌದಮ್ಮ, ಹೌದಮ್ಮ,
ವಯಸ್ಸಿನ ಮಗ ಹೊರಟೋಗ್ಬಿಟ್ಟ, ಇನ್ನು ನಮಗೆ ದುಡ್ದು ಹಾಕೋರು ಯಾರಿದ್ದಾರೆ?
ಹೌದಮ್ಮ,
ಹೋಗಲಿ,
ಹೌದಮ್ಮ,
ನೋಡಿ.
ಅವಳಿಗೊಂದು ಮದುವೆ ಆಗಿ ಒಂದು ಇದ್ದಾರೆ, ಅದೂ ಇಲ್ಲ.
ಅದೆಲ್ಲ ಕೊಟ್ಟಿದ್ದು ನೋಡಿ, ಎಲ್ಲ ನೀಟಾಗಿ ಹೆಂಗಿಟ್ಟಿದ್ದೀನಿ.
ನಾನು ಯಾವನ ಕಟ್ಕೊಂಡೆ ಯಾವನ ಬಿಟ್ಟ ಕೋಜ ನನ್ನ ಮಗ ಬಿಟ್ಟು ಹಾಕಿದ್ವಿ.
ಪ್ಲೇಟ್ ಮಾಡ್ಬೇಕಾದ್ರೆ ಎಲ್ಲ ಎಣಿಸಿ ಪ್ಲೇಟ್ ಮಾಡಿ ಮೊನ್ನೆ ನೋಡಿ, ಅದೆಲ್ಲ ಪೇಂಟ್ ಮಾಡಿದ್ದೀನಿ ನೋಡಿ, ಎಲ್ಲ ಮಾಡಿದ್ದೀನಿ.
ಸುಮ್ಮನೆ ಕೂತ್ಕೊಂಡು ತಿರ್ಗಾಡ್ ನನಗೆ ಬೇಡಮ್ಮ, ನೀವಿಬ್ಬರ ಜೊತೆಗೆ ಕೊನೆವರೆಗೂ ನಾ ಇರ್ತೀನಿ ಬಿಟ್ಟು,
ಮನೆ ಕಿಟಕಿಗೆ ಇದೆಲ್ಲ ನಾನು ಪೇಂಟ್ ಮಾಡಿದ್ದು. ಇದೆಲ್ಲ ಅವ್ನು ಬಂದು
ಖಂಡಿತ ಅಮ್ಮ.
ಮದುವೆನೂ ಬೇಡ ಏನೂ ಬೇಡ ಅಂತಂದು.
ನಾನು ಮಾಡಿದ್ದು. ನೋಡಿ, ಇದು ಎಲ್ಲ ನಾನು ಮಾಡಿದ್ದು.
ನನಗೂ ಯಾರನ್ನಾರು ಮಾಡ್ಕೊಂಬ, ನಿನಗೆ ಬೇಕು ನಾವು ನೋಡು ಅಂತ ನಾವು ಹೇಳ್ಕೊಂಡೆ.
ಇದೆಲ್ಲ ನಾನು ಪೇಂಟ್ ಮಾಡಿದ್ದು. ಇದು ಇಡೀ ಇಡೀ ನಾನೇ ಪೇಂಟ್, ಔಟ್ ಸೈಡ್ ನಾನೇ ಪೇಂಟ್ ಮಾಡಿದ್ದು.
ಅದು ಬೇಡಮ್ಮ, ನೀವು ಸಾಕಿ ಇದ್ದೀರಿ ನನಗೆ, ನಾನು ಮನೇಲಿ ಅದಕ್ಕೆ ಬೇಜಾರು. ಅವರು ನನ್ನ ಬಿಟ್ಟು ಹೊರಟರು.
ಸರಿ.
ನಾವು ಅವ್ರು ಬಿಟ್ಟಿದ್ದಕ್ಕೆ ಆಗಲ್ಲ, ಮನಸ್ಸು ತಡಿ.
ಇದನ್ನು ಹಾಳು ಮಾಡಿದ್ದೀನಿ
ಅದಕ್ಕೆ ನಾನು ದೇವರಿಗೆ ನಾನು ನನ್ನ ಕರ್ಕೊಂಡು ಹೋಗ್ಬೇಕಷ್ಟೇ.
ಚಿತ್ರ
ಅದಕ್ಕೆಲ್ಲರೂ ನಮ್ಮ ನಿಮ್ಮ ಮಗಳಿದೆ ಪಾಪ, ಅದು ಯಾರಿದ್ದಾರೆ ಹಂಗಂದ್ರು.
ಮೊನ್ನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಅದೆಲ್ಲ
ಕೇಳುಗ ನೀನು ಯೋಚನೆ ಮಾಡಿಬಿಡಮ್ಮ ಅದು ಸ್ವಲ್ಪ ಪಿಕ್ಚರಲ್ಲಿ ಪಾಠ ಮಾಡ್ತಾಯಿತ್ತು.
ಅಲ್ವಾ? ನೋಡಿದ್ರೆ ಹಿಂಗಿಟ್ಟಿದ್ದೀನಿ ನೋಡಿ, ಯಾವ್ದ್ಯಾವ್ದೆಲ್ಲೆಲ್ಲ ಅಲ್ಲಿ ಇಟ್ಟಿದ್ದೀನಿ ನೋಡಿದ್ರೆ ಇಂಪಾರ್ಟೆಂಟ್ ಅದು.
ಆಮೇಲೆ ಯಾರೂ ಕೊಡಲೇ ಇಲ್ಲ ಪಾಪ. ಆಮೇಲೆ ಸುಮ್ಮನಾಯಿತು. ಅಪ್ಪ ಅಪ್ಪ ಅವರಪ್ಪ ನಾನಿದ್ದೀನಮ್ಮ, ದುಡ್ದಾಡ್ತೀನಿ ಇರೋವರೆಗೂ.